ಈಗ ದೇಶದ ಆ, ಪೂರ್ತಿ ಸುಸೈಡ್ ನೋಡಿಕೊಂಡ್ರೆ ಎಂಟು ಎಂಟು ಪರ್ಸೆಂಟು ಸುಸೈಡು ನಮ್ಮ ಕರ್ನಾಟಕದಿಂದ ಕಂಟ್ರಿಬ್ಯೂಟ್ ಆಗ್ತದೆ. ಆ ನಿಟ್ಟಿನಲ್ಲಿ ಹಲವು ಪ್ರೋಗ್ರಾಮ್ಗಳನ್ನು ಸರ್ಕಾರ ಮತ್ತು ನಿಮ್ಹಾನ್ಸ್ ಜೊತೆಯಿಂದ ನಾವು ಜೊ- ಜಂಟಿಯಾಗಿ ಮಾಡಿದ್ದೀವಿ. ಪ್ರಥಮವಾಗಿ ಹೇಳ್ಬೇಕಂತಂದ್ರೆ, ನಾವು ಆ, ಎಲ್ಲ ಹಾಸ್- ಆಸ್ಪತ್ರೆಗಳಲ್ಲೂ ಸುಸೈಡ್ ಅಟೆಂಪ್ಟ್ ಮಾಡಿದವರು ಅಥವಾ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದವರನ್ನ ಅವರಿಗೆ ಟ್ರೀಟ್ಮೆಂಟು ಮತ್ತು ಅದನ್ನು ಒಂದು ಐದು ಹಾಸ್ಪಿಟಲ್ ಬ್ಯಾಂಗ್ಳೂರಲ್ಲಿ ಶುರು ಮಾಡಿದ್ವಿ. ಕಳೆದ ಒಂದು ಒಂದೂವರೆ ಎರಡು ವರ್ಷದಿಂದ ಅದು ನಡೀತಾ ಇದೆ. ಕಳೆದ ಒಂದೂವರೆ ವರ್ಷದಲ್ಲಿ ಒಂದು ಏಳು ಸಾವಿರದಿಂದ ಜಾಸ್ತಿ ಜನರಿಗೆ ಆ, ಆ- ಅದರಿಂದ ಉಪಕಾರಿಯಾಗಿತ್ತು. ಆ ನಿಟ್ಟಿನಲ್ಲಿ ನಾವು ಅದನ್ನ ಇನ್ನೂ ಕೆಲವು ಆಸ್ಪತ್ರೆಗಳಿಗೆ ಎಕ್ಸ್ಪಾಂಡ್ ಮಾಡ್ತಾ ಇದೀವಿ ಈಗ. ಅದೇ ಜೊತೆಗೆ ಜನರಿಗೆ, ತುಂಬ ಜನರಿಗೆ ಟ್ರೈನಿಂಗ್ ಬೇಕಾಗ್ತದೆ. ಈಗ ನಿಮ್ಗೆ ಗೊತ್ತಿರ್ಬೋದು, ಆ, ಮಾನಸಿಕ ಆರೋಗ್ಯ ಏರಿಯಾದಲ್ಲಿ ಜನರು, ಎಸ್ಪೆಷಲಿ ಮನೋವೈದ್ಯಕೀಯ ಆ, ಆ, ವಿಭಾಗಗಳಲ್ಲಿ ಜನ ಕಡಿಮೆ ಇರ್ತಾರೆ. ಅದರಿಂದಾಗಿ ನಾವು ತುಂಬ ಜನರಿಗೆ ಟ್ರೈನಿಂಗ್ ಮಾಡಬೇಕಾಗ್ತದೆ. ಅದು ಕೂಡ ನಾವು ಈ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ಕೆಲ ತಿಂಗಳ ಹಿಂದೆ ನಮಗೆ Welcome D B T India Alliance ಕಡೆಯಿಂದ ಒಂದು ಸೆಂಟರ್ ಶುರು ಮಾಡುವಂತಹ ಒಂದು ಗ್ರ್ಯಾಂಟ್ ಕೂಡ ಬಂತು. ಆ ಗ್ರ್ಯಾಂಟ್ನಲ್ಲಿ, ಅಂದ್ರೆ ಆ ಸೆಂಟ್ರಲ್ಲಿ ಏನು ಮಾಡ್ತೀವಿ ಅಂತ, ಆ, ಆ ಸೆಂಟರ್ಗೆ ನಾವು N Strive NIMHANS Centre for Suicide Prevention Research Implementation Training and Engagement ಅನ್ನುವಂಥ ಒಂದು ಆರ್ಗನೈಸೇಷನ್, ಒಂದು ಸೆಂಟರನ್ನು ಶುರು ಮಾಡ್ತಾ ಇದ್ದೀವಿ. ಅದರ ಮೂಲಕ ಜನರಿಗೆ ಟ್ರೈನಿಂಗ್ ಮತ್ತು ಟ್ರೀಟ್ಮೆಂಟ್ ತಗೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
Senior Research Fellow from Institute of Public Health, Bengaluru. ನಿಮ್ಮೆಲ್ಲರಿಗೂ ಮನವರಿಕೆ ಆಗಿದೆ ಅನಿಸುತ್ತೆ. ಪ್ರಪಂಚದ ಎಲ್ಲ ಭಾಗಗಳಿಗೆ ಹೋಲಿಸಿದರೆ ಭಾರತ ದೇಶದಲ್ಲೇ ಅತಿ ಹೆಚ್ಚು ಆ, ಆತ್ಮಹತ್ಯೆ ಆಗ್ತಾ ಇದೆ. ಈ ಆತ್ಮಹತ್ಯೆ ಅತಿ ಹೆಚ್ಚು ಆಗುತ್ತಿರೋ ಉದ್ದೇಶ ಏನು, ಇದು ಯಾವ ಕಾರಣದಿಂದ ಆತ್ಮಹತ್ಯೆ ಹೆಚ್ಚಾಗುತ್ತಿದೆ, ಇದರ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಲು, ಅಂದರೆ ರಿಸರ್ಚ್ ಮಾಡಲು ಈ ಸೆಂಟರ್ದ ಮೇನ್ ಉದ್ದೇಶ. ಇದರ ಜೊತೆಯಲ್ಲಿ ಈ ಸೆಂಟರ್ನಲ್ಲಿ ಆ, ಸರ್ಕಾರಕ್ಕೆ ಬೇಕಿರೋ ಥರ ಪಾಲಿಸೀಸು, ಅವರಿಗೆ ಬೇಕಿರೋ ಬ್ರೀಫಿಂಗು, ಆತ್ಮಹತ್ಯೆ ನಿಯಂತ್ರಣದ ಬಗ್ಗೆ ಸೆಂಟರ್ ತಯಾರಿಸಿ, ಇದರ ಮೂಲಕ ನಾವು ಸೂಸೈಡ್ ರೇಟ್ಸ್ನ ಕಡಿಮೆ ಮಾಡುವ, ಸೂಸೈಡ್ ಪ್ರಿವೆನ್ಷನ್ ಬಗ್ಗೆ ಟ್ರೈನಿಂಗ್ ತುಂಬ ಅವಶ್ಯಕತೆ ಇದೆ. ಸುಮಾರು ಹತ್ತಾರು ವರ್ಷದಿಂದ ನಿಮ್ಹ್ಯಾನ್ಸ್ನಲ್ಲಿ ಇದು ನಡೀತಾ ಇದೆ. ನಿಮ್ಹ್ಯಾನ್ಸಿನವರು ಇದನ್ನು ಇಂಡಿಯಾದಲ್ಲಿ ಅಲ್ಲದೆ ನಾನಾ ಹೊರದೇಶಗಳವರೆಗೂ ಕೂಡ ಈ ಟ್ರೈನಿಂಗ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಈ ಸೆಂಟರ್ನಿಂದ ನಾವು ಬರೋ ಮೂರು ನಾಲ್ಕು ವರ್ಷದಲ್ಲಿ ಪ್ರತಿ ತಿಂಗಳು ನಾವು ಸೂಸೈಡ್ ಪ್ರಿವೆನ್ಷನ್ ಟ್ರೈನಿಂಗ್ ಮಾಡ್ತೇವೆ.